GanakaRanga (ರಿ) ಧಾರವಾಡ ಸ್ಪರ್ಧೆಗಾಗಿ. ವಿಷಯ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ಬರೆದವರು ಶ್ರೀಮತಿ ಪಾರ್ವತಿದೇವಿ ಎಂ. ತುಪ್ಪದ, ಬೆಳಗಾವಿ. ಮುನ್ನುಡಿ. ಸತ್ಯವಾದ ಮಾತು. ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಬಣ್ಣಿಸಲಾಗಿದೆ. ಕರ್ನಾಟಕದ ಸರ್ಕಾರ ಇಂದು ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಈಗಿನ ಸರ್ಕಾರ ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಘೋಷಿಸಿದ್ದಾರೆ. ಬಸವಣ್ಣನವರ ಬಗ್ಗೆ ವಿಶ್ಲೇಷಣೆ ಮಾಡುತ್ತಾ ಹೋದರೆ ಒಂದು ಯುಗವಾದರೂ ಸಾಲದು. ಅತ್ಯದ್ಭುತ ಅಮೋಘ ವ್ಯಕ್ತಿತ್ವವುಳ್ಳ ಶರಣರು ಇವರು. ನುಡಿದಂತೆ ನಡೆದರು, ಕಾಯಕ ಮಾಡಿದರು. ಸತ್ಯ, ಪ್ರಾಮಾಣಿಕತೆ, ಶ್ರದ್ಧೆ, ನಿಷ್ಠೆ, ಭಕ್ತಿ ಭಂಡಾರಿ ಬಸವಣ್ಣ ಇವರು. ಕೂಡಲ ಸಂಗಮನಾಥ ಇವರ ಅಂಕಿತ ನಾಮವಾಗಿರುತ್ತದೆ. ವಚನಗಳಲ್ಲಿ ಸರ್ವ ವಚನಗಳಲ್ಲಿ ಕೂಡಲ ಸಂಗಮನಾಥನನ್ನು ಸ್ಮರಿಸಿಕೊಂಡಿದ್ದಾರೆ, ಸ್ಮರಿಸಿದ್ದಾರೆ. ಸಮಾಜದಲ್ಲಿ ದೀನದಲಿತರಿಗಾಗಿ, ಮಹಿಳೆಯರ ಸಮಾನತೆಗಾಗಿ ಆಂತರಿಕ ಹಾಗೂ ಬಾಹ್ಯಿಕವಾಗಿ ನಡೆ ನುಡಿ ಶುದ್ಧವಾಗಿರಬೇಕೆಂದು ಹೇಳಿದ್ದಾರೆ ತಮ್ಮ ವಚನಗಳಲ್ಲಿ ಹಾಗೂ ಅದರಂತೆ ಅವರು ತೋರಿಸಿ ನಡೆದು ತೋರಿಸಿದ್ದಾರೆ. ಪ್ರಥಮ ಸಂವಿಧಾನ ವಚನ ರೂಪದಲ್ಲಿ ತಂದು ಆಚರಣೆಯಲ್ಲಿ ಒಳಪಡಿಸಿದ್ದಾರೆ. ಪ್ರಥಮ ಸಂವಿಧಾನ ಶಿಲ್ಪಿ ಎಂದರೆ ಅತಿಶಯೋಕ್ತಿ ಏನಲ್ಲ. ಲಿಂಗ ತಾರತಮ್ಯ, ದೀನದಲಿತರ ದೌರ್ಜನ್ಯ, ಮೂಢನಂಬಿಕೆ, ಅನಾಚಾರ, ಕಳ್ಳತನ, ಸಮಾಜದ ಅಂಕುಡೊಂಕುಗಳನ್ನು ವಚನದಲ್ಲಿ ತಿಳಿಸಿ ಸಮಾಜವನ್ನು ತಿದ್ದಲು ಶತಪ್ರಯತ್ನ ಮಾಡಿದ್ದಾರೆ. ಅಂತರ್ಜಾತಿ ವಿವಾಹವನ್ನು ಮಾಡಿದ್ದಾರೆ. ವಿರೋಧಿಗಳನ್ನು ಧೈರ್ಯದಿಂದ ಎದುರಿಸಿದ್ದಾರೆ. ದೇಶಾದ್ಯಂತ ಇವರ ಅಭಿಮಾನಿಗಳು, ಶರಣರು, ವಚನಕಾರರು, ಇವರ ಹಿಂಬಾಲಕರು ಲಕ್ಷಾಂತರ ಜನರು ಶರಣರು ಇದ್ದರು. ದಂಗೆ ಎದ್ದ ಇವರ ವಿರೋಧಿಗಳ ಕಣ್ತಪ್ಪಿಸಿ ಇವರ ಸಾವಿರಾರು ವಚನಗಳನ್ನು ಕಾಪಾಡಿಕೊಂಡಿದ್ದಾರೆ ಶರಣರು. ಈಗಲೂ ಸಹ ಇವರ ವಚನಗಳು ಕೈಗನ್ನಡಿಯಾಗಿ ಮಾರ್ಗದರ್ಶನವಾಗಿದ್ದಾವೆ. ಬಸವಣ್ಣನವರ ವ್ಯಕ್ತಿತ್ವ ಹಾಗೂ ಅವರ ಸ್ವಭಾವ. ಸಕಲ ಪ್ರಾಣಿಗಳಲ್ಲಿ ದಯೆ ಇರಲಿ, ಇದು ಅವರ ವಚನ. ಈ ವಚನದಂತೆ ಬಸವಣ್ಣನವರು ಜೋರಾಗಿ ಕೈ ಬೀಸಿ ನಡೆಯುತ್ತಿರಲಿಲ್ಲವಂತೆ. ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳು ಕೈ ಬೀಸಿ ನಡೆದರೆ ಸತ್ತು ಹೋಗುತ್ತವೆ ಎಂಬ ಮೃದು ಮೃದುತ್ವ ಭಾವನೆ ಅವರ ಮನದೊಳಗಿತ್ತು. ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳ ಬಗ್ಗೆಯೂ ಸಹ ಬಸವಣ್ಣನವರಿಗೆ ದಯೆ, ಕರುಣೆ ಇತ್ತು. ಇದು ಇವರ ಸಂಸ್ಕಾರ, ಸಂಸ್ಕೃತಿ. ಸಮಾಜದ ಎಲ್ಲ ಸೂಕ್ಷ್ಮತೆಗಳನ್ನು ಸಹ ವಿವರಿಸಿ ಹೇಳಿದ್ದಾರೆ ತಮ್ಮ ವಚನಗಳಲ್ಲಿ. ಹೆಣ್ಣು ಗಂಡಿಗೆ ಭೇದ ಭಾವ ಮಾಡಿಲ್ಲ. ಸ್ತ್ರೀ ನಡತೆ, ಪುರುಷರ ನಡತೆ ಹೇಗಿರಬೇಕೆಂದು ಸಹ ತಿಳಿಸಿದ್ದಾರೆ. ಉದಾರ ಗುಣ. ಕಳ್ಳನೊಬ್ಬ ಕೊರಳಿಗೆ ಕಲ್ಲು ಕಟ್ಟಿಕೊಂಡು ಬಸವಣ್ಣನವರ ಮನೆಗೆ ಕಳ್ಳತನ ಮಾಡಲು ಬಂದಾಗ ಆತನ ಕೊರಳಲ್ಲಿರುವ ಶಿವಲಿಂಗವೆಂದು ತಿಳಿದು ತಮ್ಮ ಎಲ್ಲ ಐಶ್ವರ್ಯಗಳನ್ನು, ಧನಧಾನ್ಯಗಳನ್ನು ಕಳ್ಳನಿಗೆ ದಾನ ಮಾಡಿದರಂತೆ. ಕಳ್ಳನಿಗೆ ಪಶ್ಚಾತ್ತಾಪವಾಗಿ ಬಸವಣ್ಣನವರಲ್ಲಿ ಕ್ಷಮೆ ಕೇಳಿ ನಿಜವಾದ ಲಿಂಗವನ್ನು ಕೊರಳಿಗೆ ಕಟ್ಟಿಕೊಂಡು ಆತ ಕಳ್ಳತನವನ್ನು ಮಾಡ್ ಕಳ್ಳತನವನ್ನು ಬಿಟ್ಟು ಕಾಯಕ ಮಾಡಲು ಆರಂಭಿಸಿದ. ದುಷ್ಟರನ್ನು ಬದಲಾಯಿಸುವಂತಹ ವಿಶೇಷ ವ್ಯಕ್ತಿತ್ವವುಳ್ಳ ಬಸವಣ್ಣನವರು ಸಮಾಜದಲ್ಲಿ ಸಾಂಸ್ಕೃತಿಕ ಮಾರ್ಗದರ್ಶನದ ಧಾರೆ ಎರೆದರು. ಮಾತು ಮಾಣಿಕ್ಯ. ಮಾತುಗಳು ಹೇಗಿರಬೇಕು ಎಂಬ ಒಂದು ವಾಕ್ಯ ಇದೆ, ಕೇಳಿದ್ದೀರಾ? ಪ್ರಿಯ ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ದೇವ ವಕ್ತವ್ಯಂ ವಚನೆ ವಚನೆ ಕಾ ದರಿದ್ರತಾ. ಅಂದರೆ ಪ್ರಿಯವಾದ, ನಯವಾದ, ಸ್ಪಷ್ಟವಾದ ಮಾತುಗಳನ್ನು ಆಡಬೇಕು. ನಾವು ಮಾತನಾಡುವ ಪ್ರತಿಯೊಂದು ಮಾತುಗಳು ಮತ್ತೊಬ್ಬರಿಗೆ ಸಂತೋಷವನ್ನು ನೀಡುವಂತಿರಬೇಕು. ನಮ್ಮ ಮಾತುಗಳನ್ನು ಮತ್ತೆ ಮತ್ತೆ ಅವರು ಕೇಳುವ ಹಾಗೆ ಇರಬೇಕು. ನಮ್ಮ ಮಾತುಗಳು ಎಂದಿಗೂ ಕೂಡ ಬೇರೆಯವರಿಗೆ ಬೇಸರ ಉಂಟು ಮಾಡಬಾರದು. ಮಾತುಗಳು ಮುದವಾಗಿ ಇರಬೇಕು. ಮಾತೇ ಮೃತ್ಯು, ಮಾತೇ ಮುತ್ತು. ಈ ಗಾದೆ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ಮಾತು ಎಂಬುದು ನಮ್ಮ ವ್ಯಕ್ತಿತ್ವದ ಕನ್ನಡಿಯಾಗಿದೆ. ಮಾತುಗಳು ಒಬ್ಬರ ಅಭಿಪ್ರಾಯಗಳನ್ನು ಮತ್ತೊಬ್ಬರಿಗೆ ತಿಳಿಸುತ್ತದೆ. ಹೀಗೆ ಮಾತುಗಳ ಬಗ್ಗೆ ಹಲವಾರು ರೀತಿಯ ಗಾದೆಗಳನ್ನು ನೋಡಬಹುದು, ವಚನಗಳನ್ನು ನೋಡಬಹುದು. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಯದವ ಜಗಳ ತಂದ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಬಲ್ಲವನಿಗೆ ಜಗಳವಿಲ್ಲ. ಹಾಗೆಯೇ ಬಸವಣ್ಣನವರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂದು. ಇವೆಲ್ಲ ಕೂಡ ಮಾತಿನ ಗುಣ ಮಹತ್ವವನ್ನು ತಿಳಿಸುತ್ತದೆ. ಕೆಲವರು ಮಾತನಾಡುತ್ತಾರೆ, ಈ ಮಾತುಗಳು ಬೇರೆಯವರಿಗೆ ತುಂಬ ಬೇಸರ ಉಂಟು ಮಾಡುತ್ತದೆ. ಯಾಕಪ್ಪ ಇವರು ಮಾತನಾಡುತ್ತಾರೆ, ಇವರಿಗೆ ಯಾರು ಮಾತಾಡೋದು ಹೇಳಿಕೊಟ್ಟರು ಅಂತೆಲ್ಲ ಹೇಳುತ್ತಾರೆ. ಜೊತೆಗೆ ಕೆಲವರು ಮಾತು ಜಗಳ ಕಿತ್ತಾಟಕ್ಕೆ ದಾರಿಯಾಗಿ ಬಿಡುತ್ತದೆ. ಇದರಿಂದ ಮತ್ತೊಬ್ಬರ ಮನಸ್ಸು ಹಾಳಾಗುತ್ತದೆ. ಆದರೆ ಕೆಲವರು ಮಾತಾಡುತ್ತಾರೆ, ಅವರ ಮಾತುಗಳನ್ನು ಕೇಳುತ್ತಿದ್ದರೆ ಕೇಳುತ್ತಲೇ ಇರಬೇಕು ಅನಿಸುತ್ತದೆ. ಏಕೆಂದರೆ ಅವರ ಮಾತಿನಲ್ಲಿ ಅಷ್ಟು ಅರ್ಥ, ಮಧುರತೆ, ನಯ ವಿನಯ ಕೂಡಿರುತ್ತದೆ. ಈ ರೀತಿಯ ಮಾತುಗಳು ಬೇಗ ಸ್ನೇಹಕ್ಕೆ ಹೋಗುತ್ತದೆ. ಅದಕ್ಕಾಗಿಯೇ ಸರ್ವಜ್ಞ ಕವಿ ಹೇಳಿದ್ದಾರೆ, ಮಾತಿನಿಂ ನಗೆನುಡಿಯು, ಮಾತಿನಿಂ ನಗೆನುಡಿಯು, ಮಾತಿನಿಂ ಹಗೆಹತಿಯು, ಮಾತಿನಿಂ ಸರ್ಪ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕ್ಯವು ಎಂದಿದ್ದಾನೆ. ಹಾಗಾಗಿ ಮಾತು ಯಾವಾಗಲೂ ಮೃದುವಾಗಿದ್ದರೆ ಮುತ್ತಿನಂಥ ಮಾತು ಎಂದು, ಮಾತು ಒರಟಾಗಿದ್ದರೆ ಮೃತ್ಯುವನ್ನು ತರಬಲ್ಲದು ಎಂದು ಎಚ್ಚರಿಕೆಯಿಂದ ಮಾತನಾಡಬೇಕು. ಹನ್ನೆರಡನೇ ಶತಮಾನದಲ್ಲಿಯೇ ಮಾತು ಇದರ ಬಗ್ಗೆ ವಚನ ಬರೆದು ಸಮಾಜಕ್ಕೆ ಸಂಸ್ಕಾರದ ಸಂಸ್ಕೃತಿಯನ್ನು ಹಿರಿಯ ಕಿರಿಯರಿಗೆ ಕಿವಿಮಾತು ಹೇಳಿದಂತಿದೆ. ಜಗತ್ತಿಗೆ ಜ್ಞಾನವನ್ನು ಉಣಬಡಿಸಿದ ಬಸವಾದಿ ಶರಣರು ತಾವರಕ್ಕೆಳೆ ಉಂಟು ಜಂಗಮಕ್ಕಳಿವಿಲ್ಲ ಎಂಬ ತತ್ವವನ್ನು ನುಡಿದಂತೆ ಯಾವುದೇ ಕಟ್ಟಡಗಳನ್ನು ಕಟ್ಟಿಸದೆ, ಯಾರ ಮೂರ್ತಿಗಳನ್ನು ನಿಲ್ಲಿಸದೆ ವಚನಗಳನ್ನು ಬರೆದು ಅದರಂತೆ ನಡೆದು ತೋರಿದರು ನಮಗೆ ಆದರ್ಶವಾಗಬೇಕಾಗಿದೆ ಹೊರತು ಸ್ಥಾವರವಲ್ಲ. ಇಂದು ಬಸವಣ್ಣನವರ ಬಗ್ಗೆ ಬರೆಯುವುದು ಎಂದರೆ ನಮಗೆ ತುಂಬ ಹೆಮ್ಮೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಬಸವೇಶ್ವರರ ಮನೆ ಮನದ ಅಭಿಯಾನ. ಕಲ್ಯಾಣವೆಂಬ ಪರ್ ಪ್ರಣತಿಯಲ್ಲಿ ಭಕ್ತರಸವೆಂಬ ತೈಲವನ್ನೆರೆದು ಆಚಾರವೆಂಬ ಬುತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಲಗಿ ಬೆಳಗು ಬೆಳಗುತ್ತಿರ್ದಯ್ಯ ಶಿವನ ಪ್ರಕಾಶ. ಈ ಬೆಳಗಿನೊಳಗೆ ಗೊಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತ ಮಹಾಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ? ಶಿವಭಕ್ತರಿದ್ದ ದೇಶವು ಪಾವನ ಎಂಬುದು ಹುಸಿಯೇ? ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದನೋ ಕಾಣೆ ಸಿದ್ದರಾಮಯ್ಯ. ವಚನಕರ್ತ ಶರಣರು ಬರೆದಂಥ ವಚನದಲ್ಲಿ ಜಗಜ್ಯೋತಿ ಬಸವಣ್ಣನವರ ವ್ಯಕ್ತಿತ್ವ, ಸಾಂಸ್ಕೃತಿಕ ನಾಯಕತ್ವವನ್ನು ಕಾಣಬಹುದು. ವೈಚಾರಿಕತೆಗೆ ಬಸವಣ್ಣ. ಬನ್ನಿರೆಲ್ಲರೂ ಬಸವಣ್ಣನ ಅಭಿಮಾನಿಗಳೇ, ಅನುಯಾಯಿಗಳೇ, ಆಚರಿಕ ವೈಚಾರಿಕ ಆಪ್ತ ಬಂಧು ಮಿತ್ರರೇ, ಶರಣು ಶರಣು ಶಿವಶರಣರಿಗೆ ಶರಣಾರ್ಥಿ. ಮೌಢ್ಯತೆ ಮೂಢನಂಬಿಕೆ ಕಿತ್ತೆಸೆದ ಬಸವಣ್ಣನ ಸ್ಮರಿಸಿ ಬಸವ ಜಯಂತಿಯು ಎಂದು. ಮೌಢ್ಯತೆಯ ಬೇರುಗಳಾದ ವಾರ ತಿಥಿ ಲಗ್ನಗಳಿಲ್ಲ. ವೈಚಾರಿಕ ಬೆಳೆಯ ತೆಗೆಯಬಲ್ಲ ದಿನದಂದು ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ ಎಂದು ಹೇಳಿದ ಬಸವಣ್ಣನವರಿಗೆ ಪಂಚಾಂಗ ಬೇಡವಯ್ಯ. ಬಸವಣ್ಣನ ಜಯಂತಿಯಂದು ಸುಮಧುರ ಕಂಠದಲ್ಲಿ ಹಾಡುತ್ತೇ ಇರಲಿ ಬಸವಣ್ಣನ ವಚನಗಳು. ಸೂಳೆ ಸಂಕವ್ವನಿಗೂ ಸಹ ಸಮಾಜದಲ್ಲಿ ಮರ್ಯಾದೆಯೊಂದಿಗೆ ಕಾಯಕ ಮಾಡಿ ಬದುಕಲು ಅನುವು ಮಾಡಿಕೊಟ್ಟರು. ಹನ್ನೆರಡನೇ ಶತಮಾನದಲ್ಲಿ ಸ್ತ್ರೀ ವಚನಕಾರ್ತಿಯರು ಅತ್ಯದ್ಭುತ ವಚನವನ್ನು ವಚನವನ್ನು ರಚಿಸಿದ್ದಾರೆ. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳು ಹಾಗೂ ಅಕ್ಕ ಮಹಾದೇವಿಯವರ ವಚನಗಳ ಮುಖಾಂತರ ಸಂವಾದವನ್ನು ಸಹ ನಾವು ಓದಿದ್ದೇವೆ. ಆಗಿನ ಕಾಲಕ್ಕೆ ಅನುಭವ ಮಂಟಪವಿದು ಸಂಸತ್ತಿನ ಕಾರ್ಯನಿರ್ವಹಿಸುತ್ತಿತ್ತು. ಅನ್ನ ದಾಸೋಹ ಮಾಡುತ್ತಿದ್ದರು. ಯಾವುದೇ ಭೇದ ಭಾವ ಇಲ್ಲದೆ ಸ್ತ್ರೀಯರು ಸಹ ಅನುಭವ ಮಂಟಪದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಇಲ್ಲಿ ಲಿಂಗ ತಾರತಮ್ಯ ಹೊಡೆದೋಡಿಸಿದ್ದರು ಬಸವಣ್ಣ. ಸ್ತ್ರೀ ಸಮಾನತೆಯನ್ನು ಕಾಣುತ್ತೇವೆ. ಮೇಲು ಕೀಳು ಎಂಬ ಜಾತೀಯತೆ ವಿರುದ್ಧ ಸೆಡ್ಡು ಹೊಡೆದ ಬಸವಣ್ಣ ದಲಿತರಿಗೆ ದೇಗುಲದಲ್ಲಿ ಪ್ರವೇಶ ನಿಷೇಧವಿತ್ತು ನಿಷೇಧವಿತ್ತು. ಆಗ ಪ್ರಪ್ರಥಮವಾಗಿ ಎಲ್ಲ ಜನರಿಗೂ ಅಂಗೈಯಲ್ಲಿ ಇಷ್ಟಲಿಂಗವಿಟ್ಟು ಶಿವನನ್ನು ಪೂಜಿಸುವ ಕ್ರಮ ಜಗಜ್ಯೋತಿ ಬಸವಣ್ಣ ಜಾರಿಗೆ ತಂದರು. ನಮ್ಮ ದೇಹವೇ ದೇಗುಲ ಎಂದರು. ನಮ್ಮಲ್ಲಿಯೇ ದೇವರು ಇದ್ದಾನೆ, ಎಲ್ಲಿಯೂ ಹುಡುಕುವುದು ಬೇಡ. ಅಂಗೈಯಲ್ಲಿ ಇಷ್ಟಲಿಂಗವಿಟ್ಟು ಪೂಜಿಸುವ ಕ್ರಮ ಹೇಳಿ ಹೃದಯಕ್ಕೆ ಸಮೀಪ ಕೊರಳಿಗೆ ಇಷ್ಟಲಿಂಗ ಕಟ್ಟಿಕೊಳ್ಳುವ ಕ್ರಮ ತಂದರು. ದೀನ ದಲಿತರಿಗೆ ಹಾಗೂ ಎಲ್ಲ ವರ್ಗದವರಿಗೂ ಸುಸರಳವಾಗಿಸಿದರು. ಎಡಗೈ ಮುಡಿಚಟ್ಟು ಮೈಲಿಗೆ ಅನ್ನುವ ಭಾವನೆ ತೊಲಗಿಸಿ ಎಡಗೈಯ ಅಂಗೈಯಲ್ಲಿ ಇಷ್ಟಲಿಂಗ ಇಟ್ಟು ಪೂಜಿಸಿದರು. ಜಗಜ್ಯೋತಿ ಬಸವಣ್ಣನವರ ವಿಚಾರಧಾರೆ, ಆದರ್ಶಗಳು, ಸಾಂಸ್ಕೃತಿಕ ರೂಪರೇಷೆಗಳು, ವಚನಗಳು ಕೂಲಂಕುಷವಾಗಿ ಚರ್ಚಿಸಲ್ಪಡುತ್ತಿದ್ದವು. ಅಂಕುಡೊಂಕಿನ ಮಾರ್ಗ ತ್ಯಜಿಸಿ ಸರಿ ಮಾರ್ಗದಲ್ಲಿ ಮನುಜರು ಬಾಳುವಂತೆ ಮಾಡಿದ ಮಹಾನಾಯಕ ಇವರು. ಕಲಿಯುಗದ ಮನುಜರಿಗೆ ಇವರ ವಚನ ನೀತಿ ಪಾಠ. ಇವರ ವಚನಗಳು ಹಲವಾರು ಭಾಷೆಗಳಿಗೆ ಭಾಷಾಂತರಗೊಂಡವು. ಥೇಮ್ಸ್ ನದಿ ದಂಡೆಯ ಮೇಲೆ ಪ್ರತಿಮೆ ಸ್ಥಾಪಿಸಿ ಇವರ ತತ್ವಗಳಿಗೆ ಹಾಗೂ ವಚನಗಳಿಗೆ ಅಭೂತಪೂರ್ವ ಗೌರವ ಸಿಕ್ಕಿದ್ದು ನಮ್ಮ ದೇಶಕ್ಕೆ ಹಾಗೂ ಕರುನಾಡಿಗೆ ಗರ್ವ ಮತ್ತು ಹೆಮ್ಮೆ. ಕೊನೆಯದಾಗಿ ಮುಕ್ತಾಯಕ್ಕೆ ಕಲಿಯುಗದ ಒಂದು ವಚನ. ಕಲಿಯುಗಕ್ಕೆ ಮಾನವೀಯತೆ ಮರೆತೆ ಕಲಿಯುಗಕ್ಕೆ ಮಾನವೀಯತೆ ಮರೆತ ಮನುಜ, ಕಾಯಕವೇ ಕೈಲಾಸ ಮರೆತ ಮನುಜ, ಅತಿ ಆಸೆ ದುರಾಶೆಯಲ್ಲಿ ಮುಳುಗಿದ ಮನುಜ, ಮೋಸ ವಂಚನೆ ದೌರ್ಜನ್ಯ ತೊಡಗಿಹರಯ್ಯ, ನಾಡಿನ ದೇಶದ ಭೂ ಸಂಪನ್ಮೂಲ ದೋಚುತ್ತಿರುವರಯ್ಯ, ಮಾನವ ರೂಪದ ರಕ್ತ ಬೀಜಾಸುರರು ಆಗಿರ ಆಗಿಹರಯ್ಯ, ಅಧಮರಲ್ಲಿಯ ಅಸುರ ಕಳೆ ಕಿತ್ತು ಸದ್ಭಾವನೆ ಸದ್ಭಕ್ತಿ ನಯವಿನಯ ಸೌಜನ್ಯದ ಬೀಜ ಬಿತ್ತಯ್ಯ, ಕಲ್ಯಾಣ ಕ್ರಾಂತಿ ಮಾಡಲು ಜನ್ಮ ತಾಳಿ ಬಾರಯ್ಯ ಜಗಜ್ಯೋತಿ ಬಸವೇಶ್ವರ, ಮತ್ತೊಮ್ಮೆ ಹುಟ್ಟಿ ಬಾರಯ್ಯ ಬಸವಣ್ಣ.
ಧನ್ಯವಾದಗಳು.
ಶರಣು ಶರಣಾರ್ಥಿ.